ಇದೇನಾ ಬೋಟಿ? ಬೋಟಿ ಅಂತೆ. ಇದು ತಲಕಾಲ ತಲಕಾಲ. ಇದೇನು ಬಾತು ಗೀರಸು.
ಅದೇ ಇಟ್ಟಿರಪ್ಪ, ರಜು ಇಲ್ವಾ?
ಈಗ ಎಲ್ಲ ಇದಾಗಿದೆ. ಇಲ್ಲಿ ತಲೆಕಾಲು.
ಇಲ್ಲಿ ನೋಡು ಗೊಂಬೆ. ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವಾಗ ನಾವೆಲ್ಲರೂ ಕಪ್ಟಿನಲ್ಲಿ ಇದ್ದೀವಿ. ಗೊಂಬೆ ಇದೆಯಲ್ಲ, ಈ ಗೊಂಬೆದು ಇವತ್ತು ಬರ್ತಡೇ ಇದೆ. ಆ ಬರ್ತಡೇನ ಬಂದು ಕಪ್ಟಿನಲ್ಲಿ ಆಚರಿಸ್ತಾ ಇದ್ವಿ. ಹಂಗಾಗಿ ಎಲ್ಲರೂ ಕಪ್ಟಿಗೆ ಬಂದಿದ್ದೀವಿ. ನೋಡಿ ಇಲ್ಲಿ ಎಲ್ಲರೂ ಅಡುಗೆನ ರೆಡಿ ಮಾಡ್ಕೋತಾ ಇದ್ದಾರೆ. ಸಿಂಪಲ್ ಆಗಿ ಚೌಟ್ರಿನ ಮಾಡ್ಕೊಂಡಿದ್ದಾರೆ. ವ್ಲಾಗ್ ಮಾಡ್ಕೊಳ್ಳೋಣ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಗೊಂಬೆದು ಬರ್ತಡೇ ಐತೈತೆ ಇವತ್ತು ಅಂತ. <laughs> ಇಲ್ಲಿ ನೋಡು ಗೊಂಬೆ, ಇರು. ಗೊಂಬೆಯವ್ರ ಅಜ್ಜಿ. ಎಲ್ಲರೂ ಅಡುಗೆನಲ್ಲಿ ಬ್ಯುಸಿ ಆಗಿದ್ದಾರೆ. ಒಳಗಡೆ ಬರ್ತಡೆಗೂ ಕ್ಲೀನ್ ಆಗಿ ಕೂಡ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಸಿಂಪಲ್ ಆಗಿರುವಂತ ಎರಡು ರೂಮ್ಗಳನ್ನ ಮಾಡ್ಕೊಂಡಿದ್ದಾರೆ. ಒಂದು ಬರ್ತಡೆಗೆ, ಒಂದು ಊಟಕ್ಕೆ ಬಡ್ಸೋದಕ್ಕೆ ಅಂತ ಹೇಳಿ. ಹೊರಗಡೆ ಬಂದು ಅಡುಗೆ ಎಲ್ಲ ಮಾಡ್ಕೊತಾ ಇದ್ದಾರೆ. ಇದು ಒಂದು ಗೊಂಬೆಯವರ ಅಜ್ಜಿ, ಇದು ನಮ್ಮ ಅಕ್ಕ. ರಿಲೇಷನ್ ಹೆಂಗಾಗಿದೆ ಅಂತ ಅಂದ್ರೆ, ನಮ್ಮ ಯಜಮಾನ್ರು ಚಿಕ್ಕಪ್ಪ ದೊಡ್ಡಪ್ಪನ ಮಗನ್ಗೆ ನಮ್ಮ ದೊಡ್ಡಪ್ಪನ ಮಗಳನ್ನ ಕೊಟ್ಟು ಮದುವೆ ಮಾಡಿರೋದು ಕುರುಗಳಿಗೆನೆ. ನಮ್ಮ ಪಕ್ಕದ ನಮ್ಮ ಪಕ್ಕದ ಬೀದಿಲೇ ಇರೋದು. ಏಯ್ ಗೊಂಬೆ, ಇಲ್ಲ ಆಯ್ ಮಾಡು, ಬರ್ತಡೆ ವಿಶ್ ಮಾಡ್ಸಿಸ್ಕೊ ಎಲ್ರ ಕೈಲು. ಒಂದ್ ಬಟ್ಟೆನಾದ್ರು ಅಂತೆಲ್ಲ ಕೊಡಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತಾ ಇದ್ದೀನಿ ಎಲ್ಲರೂ ಏನ್ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೂ ಮೊದಲು ಯಾರಾದ್ರೂ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ, ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ. ಬರ್ತ್ಡೇ ಸೆಲೆಬ್ರೇಷನ್ ಎಲ್ಲ ಹೆಂಗ್ ಬರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ, ಆಯ್ತಾ? ನಮ್ಮ ಏರಿಯಾಗ ನೀರ್ ಬಿಡೋರೆಲ್ಲ ಇವರೇ. ಅಡ್ಗೆನೂ ಕೂಡ ಅಡ್ಗೆನೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಈಗ ಸದ್ಯಕ್ಕೆ ಟೀ ಮಾಡ್ಕೊಂಡು ಟೀ ಕುಡಿತವ್ರೆ ಅಲ್ವಣ? ಚೆನ್ನಾಗೆ ತಿರುಗ್ತೀಯ ಕಣಣ್ಣ. ಇವರು ಜೈರಮಣ, ಇವ್ರು ಬೆಸ್ಟ್ ಕುಕ್ಕು. ಎಲ್ರು ಎಲ್ರು ಕೂಡ ಫ್ರೆಂಡ್ಸ್ಗಳೇನೆ. ಫ್ರೆಂಡ್ಸ್ ಫ್ರೆಂಡ್ಸೇ ಸೇರ್ಕೊಂಡು ಇವತ್ತು ಅಡ್ಗೆನ ರೆಡಿ ಮಾಡ್ತಾ ಇದ್ದಾರೆ. ಹೆಂಗ್ ಮಾಡ್ತಾ ಇದ್ದಾರೆ ನೋಡ್ಬೇಕು. ಆ ಬಸವಣ್ಣ ಅವ್ರು ಬಂದು ಟೀನ ರೆಡಿ ಮಾಡ್ತಾ ಇದ್ದಾರೆ. ಇವ್ ಇವರು ಬಂದು ಬಿಸಿ ಬಿಸಿ ಖಾರ ಭಾತ್ನ ರೆಡಿ ಮಾಡ್ತಾ ಇದ್ದಾರೆ. ಬಿಸಿಬೇಳೆ ಭಾತಾ? ಅಣ್ಣ ಸರಿಯಾಗಿ ಹೇಳೋಣ, ಯಾವ ಬಾತು? ವಾಂಗಿ ಬಾತ್. ಬದನೆಕಾಯಿ ಹಾಕಿದ್ರೆ ವಾಂಗಿ ಬಾತು, ಬದನೆಕಾಯಿ ಹಾಕಿಲ್ಲ ಅಂದ್ರೆ ಟೊಮೆಟೊ ಬಾತು. ಟೊಮೆಟೊ ಹಾಕಿ ಟೊಮ ಇದು ಏನೋ ಬದನೆಕಾಯಿ ಹಾಕಿಲ್ಲ ಅಂದ್ರೆ ಖಾರ ಬಾತು. ಹ್ಮ್ ಹೆಂಗೋ ಒಟ್ಟಲ್ಲಿ ಯಾವ ಬಾತ ಒಟ್ನಲ್ಲಿ ಟೇಸ್ಟ್ ಆಗಿದ್ರೆ ಸರಿ ಅಷ್ಟೇ.
ಇವರೆಲ್ಲ ಬಂದು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಏನ್ ಮಾಡ್ತಾ ಇರೋದು ಸ್ವಾಮಿ? ಈರುಳ್ಳಿ ಕಟ್ ಮಾಡ್ತಾವ್ರೆ ಇವರು. ಏನಕ್ಕದು? ಬೋಟಿ ಗೊಜ್ಜಿಗೆ. ಫುಲ್ ಭರ್ಜರಿ ಊಟ ಇವತ್ತು, ನಾನ್ ವೆಜ್ ಊಟ ಹಂಗಾದ್ರೆ. ಆ ನಿಮ್ಗೆ ವಿಡಿಯೋ ಮಾಡ್ಕೊತಾ ಇದ್ದೀನಿ ಯೂಟ್ಯೂಬ್ ಬಿಡ ಯೂಟ್ಯೂಬ್ ಬಿಡಕ್ಕೆ. ಹ್ಞೂ, ಯಾರುನುವೇ ಕುಕ್ಕು ಅಂತ ಹೇಳಕ್ಕಾಗಲ್ಲ, ಎಲ್ಲರೂ ಫ್ರೆಂಡ್ಸ್ಗಳೇನೆ, ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿ ಮಾಡ್ತಾರೆ ಟೇಸ್ಟಿಯಾಗಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಅಡುಗೆ ಎಲ್ಲ ಹೆಂಗ್ ಬರುತ್ತೆ ಅಂತ ಲಾಸ್ಟಲ್ಲಿ ತೋರಿಸ್ತೀನಿ. ಹಾಗೆ ಎಲ್ಲ ಜಾಗ ಬಿಡು, ಕೊಡು, ಕೊಟ್ಬಿಟ್ಟು ಸೈಡು ಬೈಲಿ. ಇದು ಬಂದು ದೇವ್ರನ್ನ ಪೂಜಿದ್ದಾರೆ ಒಳಗಡೆ ಬಂದು ಊರಿಂದ ಕಂಡಯ್ಯನ ತಂದು. ಹಾಗೆ ಇದು ಬಂದು ಊಟಕ್ಕೆ ಕೊಡೋದಿಕ್ಕೆ ಮಾಡ್ಕೊಂಡಿರುವಂಥ ಒಂದು ರೂಮು. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಅದ್ರ ಪಕ್ಕದಲ್ಲೇನೆ ಇನ್ನೊಂದು ರೂಮು. ಇಲ್ಲಿ ಬರ್ತಡೇ ಸೆಲೆಬ್ರೇಷನ್ಗೆ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದಾರೆ. ಸೊ ಸದ್ಯಕ್ಕೆ ಇಷ್ಟು ಇವಾಗಿನ ಅಪ್ಡೇಟು. ನೆಕ್ಸ್ಟು ಹೆಂಗೆಲ್ಲ ಇರುತ್ತೆ, ಏನೇನೆಲ್ಲ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಆಯಿತಾ.
ನಿಮ್ದೆಲ್ಲ ಆಯ್ತಾ ಅಲ್ಲಿ ನಾಷ್ಟ?
ಹ್ಞೂ, ಎಲ್ಲರದ್ದು ಆಯ್ತು.
ಉಜ್ಜಿ ತೊಳ್ಕೊಂಡು ಈಗ ಬರೀ ನೀರು ಹಾಕೊಂಡು.
ಹಾಗೆ ಇದು ಬಂದು ನಾನು ಬರಬೇಕಾದಾಗ ಮಾಡ್ಕೊಂಡಂಥ ವಿಡಿಯೋ ನೋಡಿ. ನಾನು ಬಂದಾಗ ಆಲ್ರೆಡಿ ಎಂಟೂವರೆ ಎಂಟು ಮುಕ್ಕಾಲು ಈ ಥರ ಆಗಿತ್ತು. ಅಷ್ಟೊತ್ತಾದ್ರೂ ಕೂಡ ದೇವಸ್ಥಾನದ ಸುತ್ತಮುತ್ತ ಎಷ್ಟೊಂದು ಚಳಿ ಚಳಿ, ಎಷ್ಟೊಂದು ಕೋಲ್ಡ್ ಆಗಿತ್ತು ಅಂತ ಅಂದರೆ ನೋಡ್ತಿರ್ಬೋದು ಸುತ್ತ ಸರೌಂಡಿಂಗು ಎಷ್ಟೊಂದು ಇಬ್ನಿ ಕಟ್ದಂಗೆ ಕಾಣಿಸ್ತೈತೆ ಅಂತ. ಇಲ್ಲೆಲ್ಲ ಸಿಟಿಲೆಲ್ಲ ಏಳುವರೆಗೇ ಏನು ಬಿಸಿಲು ಹಂಗಿರುತ್ತೆ. ಇಲ್ಲಿ ದೇವಸ್ಥಾನದ ಸುತ್ತಮುತ್ತ ಎಷ್ಟೊಂದು ಚಿಲ್ಲಾಗಿತ್ತು, ಎಷ್ಟೊಂದು ಇಬ್ನಿ ಸುರಿತಾ ಇತ್ತು ಅಂತಂದರೆ ಗಾಡಿ ಓಡ್ಸೋಕ್ಕೇ ಆಗ್ತಿರ್ಲಿಲ್ಲ ನನಗೆ, ಅಷ್ಟೊಂದು ಚಳಿ ಆಗ್ತಿತ್ತು, ಅಷ್ಟೊಂದು ಕೂಲ್ ವೆದರ್ ಇತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಫೀಲ್ ಆಯ್ತಾಯಿತ್ತು. ಹಾಗೆ ಇದು ಬಂದು ಒಂದು ಸಣ್ಣ ಚೇಂಜು ಏನಪ್ಪ ಅಂತಂದರೆ ಊಟಕ್ಕೆ ಪಕ್ಕದ ರೂಮ್ನಲ್ಲೇ ಕುಟ್ಕೊಬಿಡೋಣ, ಇಲ್ಲಿ ದೇವರೆಲ್ಲ ಕೂರಿಸಿರೋದ್ರಿಂದ ಇಲ್ಲೇ ಬರ್ತಡೇ ಸೆಲೆಬ್ರೇಷನ್ನ ಮಾಡಿಕೊಂಡ್ರೆ ಆ ರೂಮಲ್ಲಿ ಪೂರ್ತಿ ಊಟಕ್ಕೆ ಕೊಡೋಕೆ ಸರಿ ಹೋಗುತ್ತೆ ಅಂತ ಇಲ್ಲೇ ರೆಡಿ ಮಾಡ್ತಿದ್ರು. ಹಾಗೆ ಇಲ್ಲೆಲ್ಲ ಮಟನ್ ಕಟ್ ಮಾಡ್ತಾ ಇರೋದು ಮತ್ತು ಹಿಂದೆಗಡೆ ಅಡುಗೆ ಮಾಡ್ತಾ ಇರೋದು ಎಲ್ಲ ಎಷ್ಟು ರೆಡಿಯಾಗಿದೆ, ಎಷ್ಟು ರೆಡಿ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ತೋರಿಸುವಂಥ ಒಂದು ಉಸ್ತುವಾರಿನ ನಾನು ನನ್ನ ಮಗನಿಗೆ ಕೊಟ್ಟಿದ್ದೀನಿ. ನೀವೆಲ್ರಿಗೂ ಗೊತ್ತೇ ಇರುತ್ತೆ ನನ್ನ ಮಗ ಅಂತ ಅಂದರೆ ಎಷ್ಟು ಚೆನ್ನಾಗಿ ಮಾತಾಡಿಕೊಂಡು ಎಂಟರ್ಟೈನ್ಮೆಂಟ್ ಕೊಟ್ಕೊಂಡು ವಿಡಿಯೋನ ಮಾಡ್ಕೊತಾನೆ ಅಂತ. ಸೊ ಬನ್ನಿ, ಇವಾಗ ಶುರು ಆಗುತ್ತೆ ನನ್ನ ಮಗನ ಒಂದು ಮಾತುಕತೆ. ಹೆಂಗೆ ಮಾತಾಡಿಕೊಂಡು ನಿಮ್ಗೆಲ್ರಿಗೂ ಅಡುಗೆ ಮಾಡ್ತಿರೋದೆಲ್ಲ ತೋರಿಸ್ತಾರೆ, ನೋಡ್ಕೊಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಚಿಕನ್ ಕಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಚಿಕನ್ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಬನ್ನಿ ಈಗ ಮಟನ್ ತಕೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಮಟನ್ ಬೇಯಕ್ಕೆ ಇಟ್ಟಿದ್ದಾರೆ. ಇದೇನಣ್ಣ ಬೋಟಿ? ಬೋಟಿ ಅಂತೆ. ಇದು ತಲ್ಕಾಲ, ಇದು ತಲ್ಕಾಲ ಅಂತೆ. ಇದೇನು ಬಾತು, ಗೀ ರೈಸು. ಚಿಕನ್ ತಂದ್ರು ಈಗ ಮಾಡ್ತಿದ್ದಾರೆ ಸ್ವಾಮಿ. ಸ್ವಾಂತೆಕಾಯಿ ಹರಿತಿದ್ರೆ ಸ್ವಾಮಿ ಅಣ್ಣ. ಇವಣ್ಣ ನೋಡಿ, ಇವ್ರು ಕಟ್ ಮಾಡ್ತವ್ರೆ, ಅವ್ರು ಹರಿತವ್ರೆ, ಅವ್ರು ನಿಮೆಣ್ ಕುಯ್ತವ್ರೆ. ನಾವು ವಿಡಿಯೋ ಮಾಡ್ಕೊಳ್ಳೋದು ಮಧು.
ಹಾಗೆ ಅದೆಲ್ಲ ರೆಡಿ ಆಗುವಷ್ಟರಲ್ಲಿ ದೇವರಿಗೆ ಎಡೆ ಎಡೆಯೋದಕ್ಕೆ ಅಂತೇಳಿ ದೇವರಿಗೆ ಒಪ್ಸಿರುವಂಥ ಮರಿದನ್ನ ಒಳಗಡೆನೆ ಸ್ವಲ್ಪ ಸಾಂಬಾರು ಮಾಡವ ಅಂತ ಹೇಳಿದ್ರು. ನಾನು ಒಳಗಡೆ ಸಾಂಬಾರಿಗೆ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ರೆಡಿ ಮಾಡ್ಕೊಳ್ಳೋ ತನಕ ನಾವೇನು ಮಾಡೋಣ, ಟೈಮ್ ಬಂದು ಮಧ್ಯಾಹ್ನ ಆಗಿತ್ತು, ಬಿಸಿಲು ಬೇರೆ ಉರಿತಾ ಇತ್ತು. ಹಂಗಾಗಿ ಸ್ವಲ್ಪ ಕಬ್ಬು ಜ್ಯೂಸ್ ಕುಡ್ಕೊ ಬರೋಣ ಅಂತ ಹೇಳಿ ನಾನು ನನ್ನ ಮಕ್ಕಳು ಬಂದಿದ್ದೀವಿ. ಒಂದೊಂದು ಕಬ್ಬು ಜ್ಯೂಸ್ ಕುಡ್ಕೊಂಡು ಹೋಗೋಣ, ಅಷ್ಟೊತ್ತಿಗೆ ಪಾರ್ಟಿ ಸ್ಟಾರ್ಟ್ ಆಗಿರುತ್ತೆ ಅಂತ ಅನ್ಕೋತೀನಿ.
ಅಕ್ಕ ಎಲ್ಲಿ ಗೊತ್ತಿದ್ಯಾ?
ಲಾಗಕ್ಕೆ ಬಿಡಕ್ಕೆ ಮಾಡ್ಕೊತಾ ಇದ್ದೀನಿ ನಾನು, ಫೋಟೋ ತಗೋತಾ ಇಲ್ಲ.
ಇಲ್ಲ ತನ್ನಿಸ್ತಿದ್ರು ಕ್ಯಾಮ್ರಾನ. ಫೋಟೋ ತೆಗಿಯೋರು ಯಾರು ಇಲ್ವಾ ಶೀಲಾ? ಹೇಳ್ತಿದ್ರಲ್ಲ ಕ್ಯಾಮ್ರಾ ಇಡ್ತಿದ್ರು.
ಅದ ಹಿಡ್ದಿದ್ರಪ್ಪ ರಂಜು, ಕ್ಯಾಮ್ರಾ ಇಲ್ವಾ?
ಏ ರಂಜು, ಕ್ಯಾಮ್ರಾದವ್ರು ಇಲ್ವಾ?
ಫೋನ್ ಐತೆ, ಇನ್ನೇನ್ ಬರ್ತದೆ ಅತ್ತಿ ಅಲ್ಲಿ.
ಅದೆಲ್ಲ ಮಮ್ಮಿ ಅಲ್ಲ ಇಟ್ಕೊಂಡಿರಿ. ಮಮ್ಮಿ ಅಲ್ಲ, ನೀಲಕಲ್ಲ ಕರ್ಕೊಬನ್ನಿ. ಸಾಕು, ಜಾಸ್ತಿ ಆಯ್ತು. ಬೀಳಲ್ಲ ಅದಂಗ್ ಕೆಳಗಡೆ ಕಬ್ಬಿಣದ್ ಕೊಟ್ಟವ್ರೆ, ಮೇಲಗಡೆ ಪ್ಲಾಸ್ಟಿಕ್ ಪೈಪು ಅದ ಶೃಂಗಾಡುತ್ತೆ, ಕೆಳಗಡೆ ಕಬ್ಬಿಣ ಐತಲ್ಲ ಅದ್ ಬೀಳ್ಸಲ್ಲ.
ರಂಜೋಕ.
ನೀರಂತೆ.
ಹಾಗೆ ನೋಡಿದ್ರಲ್ಲ, ಬರ್ತ್ಡೇ ಫಂಕ್ಷನ್ ಎಲ್ಲ ಚೆನ್ನಾಗಾಯಿತು. ಹಾಗೆ ಕಂಡಯ್ಯನ ಪೂಜೆ ಮಾಡಿ ಮಾಡಿರುವಂಥ ಅಡುಗೆಗಳನ್ನೆಲ್ಲ ನೈವೇದ್ಯಕ್ಕಿಟ್ಟು ಪೂಜೆನೂ ಕೂಡ ಮಾಡಾಯಿತು. ಅದಾಗೋ ತನಕ ಯಾರಿಗೂ ಊಟಕ್ಕೆ ಕೊಡೋಂಗಿಲ್ಲ. ಹಂಗಾಗಿ ಅದೆಲ್ಲ ಪೂಜೆ ಆದಮೇಲೆ ಪಕ್ಕದ ರೂಮ್ನಲ್ಲಿ ಇವಾಗ ಫುಲ್ಲು ಟೇಬಲ್ ಎಲ್ಲ ಹಾಕಿ ಊಟಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಜಾಗ ಸಾಕಾಗಲ್ಲ, ಕ್ರೌಡ್ ತುಂಬ ಆಯಿತು ಅಂತ ಹೇಳಿ ಇಲ್ಲೂ ಕೂಡ ಕೆಳಗಡೆನೆ ಕೂರಿಸಿ ಊಟಕ್ಕೆ ಕೊಟ್ಟಿದ್ದಾರೆ. ಸೆಕೆ ಅಲ್ವಾ, ಜನ ಜಾಸ್ತಿ ಹೊತ್ತು ಇರೋಕ್ಕಾಗಲ್ಲ, ಊಟ ಮಾಡಿಕೊಂಡು ಹೊರಡೋದಕ್ಕೆ ಸರಿ ಹೋಗುತ್ತೆ ಅಂತ ಇಲ್ಲಿ ನೋಡ್ತಾ ಇರ್ಬೋದು. ನಾವೆಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಎಲ್ಲರೂ ಬಂದು ನಮ್ಮ ಅಕ್ಕ, ನನ್ನ ತಂಗಿ ಮತ್ತು ನಮ್ಮ ಅತ್ತಿಗೆ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಇವಾಗ ಊಟಕ್ಕೆ ಕೊಡಬೇಕು, ಊಟ ಮುಗಿಸ್ಕೊಂಡು ಅವರೂ ಕೂಡ ಹೊರಡ್ತಾರೆ. ಸೊ ಇಲ್ಲಿ ಬಂದು ನೋಡ್ತಾ ಇರ್ಬೋದು ನೀವು, ಫುಲ್ಲು ಇಲ್ಲಿ ನಮ್ಮ ರಿಲೇಷನ್ ಏನೇ ಊಟಕ್ಕೆ ಕೂತಿರೋದು ನೋಡಿ. ಊಟಕ್ಕೆ ಕೂತ್ಕೊಂಡು ಸುಮ್ಮನೆ ಇರ್ತಾಯಿಲ್ಲ. ನಮ್ಮ ದೊಡ್ಡಪ್ಪನ ಮಗಳು ನನಗೆ ಅಕ್ಕ ಆಗಬೇಕು, ಬಟ್ ನಾವು ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೆಂಗೆ ಕೊಟ್ಲೆ ಮಾಡ್ತಾವಳೆ. ಇವರೆಲ್ಲರೂ ಊಟ ಮಾಡಿಕೊಂಡು ಇವಾಗ ಹೊರಡ್ತಾರೆ. ನಾವು ಕೂಡ ಎಲ್ಲ ಕುತ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಇವಾಗ ಎಲ್ರದ್ದು ಊಟ ಆಯಿತು, ಹೊರಟ್ರು. Hi fam, this is my bestie, ನನ್ನ ಬೆಸ್ಟ್ ಫ್ರೆಂಡ್ and close friend. ನಾನು ಚಿಕ್ಕವಳಿದ್ದಾಗಲಿಂದ ಇಲ್ಲಿ ತನಕ ನನಗೆ ಜಾಸ್ತಿ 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 ಬೆಸ್ಟ್ ಫ್ರೆಂಡ್ ಅಂದರೆ ಇವಳೇನೆ. ಬೆಸ್ಟ್ ಫ್ರೆಂಡು ಹೆಂಗೆ ಅಂತಂದರೆ, ನಾವು ಹೇಳ್ಬೇಕು ಅಂತಂದರೆ ಕಸಿನ್ ಸಿಸ್ಟರ್ಸು, ಬಟ್ ಸಿಸ್ಟರ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಫ್ರೆಂಡ್ಸ್ ರೀತಿನಲ್ಲೇ ಇದ್ದೀವಿ ಚಿಕ್ಕದ್ರಿಂದ. ಇವಳು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದಾಳೆ, ಆಶಾ ನವೀನ್. ಆ ಚಾನಲಿಗೆ ಬಂದು ಮೈಸೂರು ಹುಡುಗಿ ಕನ್ನಡ ಮೈಸೂರು ಹುಡುಗಿ ಕನ್ನಡತಿ ಅಂತ ಕೊಟ್ಟಿದ್ದಾಳೆ. ಮೆನ್ಷನ್ ಮಾಡಿರ್ತೀನಿ ಕೆಳಗಡೆ. ಅವಳ ಚಾನಲ್ನ ಕೂಡ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಮ್ಮಿಬ್ರು ಫ್ರೆಂಡ್ಶಿಪ್ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಫಂಕ್ಷನಿಗೆ ಬಂದಿದ್ರು, ಇವಾಗ ಹೊರಟಿದ್ದಾರೆ. ಅವ್ರಿಗೆ ಬಾಯ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ನಾವು ಇವಾಗ ಊಟ ಮಾಡ್ಕೊ ಹೊರಡ್ಬೇಕು, ಟೈಮ್ ಆಯ್ತು. ಟೈಮ್ ಬಂದಾಗಲೇ ಮೂರು ಮೂರುವರೆ ಆಗೈತೆ. ಎಲ್ಲ ಎಲ್ಲಿ ನಿಲ್ಸಿದ್ರಿ ಗಾಡಿನ? ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇವ್ರು ಬಂದು ನಮ್ಮ ಅಕ್ಕ ಬಾವ. ಹೆಂಗೋಳೆ ನೋಡಿ, ನನ್ ಭುಜಕ್ಕೂ ಬರಲ್ಲ ಇವಳು.
ಆಯ್ತು.
ಅದಕ್ಕೆ ಪ್ರೀತಿಯಿಂದ ನಾವು ಪುಟ್ಟಕ್ಕ ಅಂತ ಕರಿತೀವಿ ಇವಳನ್ನ. ಪುಷ್ಪಲತಾ ಹೆಸರು, ನಾವು ಪುಟ್ಟಕ್ಕ ಅಂತ ಕರಿತೀವಿ. ಇವರು ನಮ್ಮ ಬಾವ. ಇವ್ರು ಕೂಡ ಇವಾಗ ಊಟ ಮಾಡ್ಕೊಂಡು ಹೊರಟ್ರು. ಇವ್ರಿಗೂ ಕೂಡ ಬಾಯ್ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ಹಾಗೆ ಅಮ್ಮನ್ ಮನೆಯಿಂದ ಬಂದಿದ್ದವರು ಕೂಡ, ಊರಿಂದ ಬಂದಿದ್ದವರು ಕೂಡ ಎಲ್ರು ಆಟೋದಲ್ಲಿ ಹೊರಟಿದ್ದಾರೆ. ಎಲ್ರಿಗೂ ಬಾಯ್ ಮಾಡಿ ಹೋಗ್ಬೇಕು ಅಂತ ಬಂದಿದ್ದೀನಿ ಇಲ್ಲಿ ತನಕ.
ಫೋನ್ ಅಂದ್ರಲ್ಲ ಐಕಿಲ್ಲ, ಪವನ್ರಲ್ಲಿ ಮಾಡ್ಸಿ.
ಯಾರ್ಗೆ ಯಾರ್ಗಮ್ಮ?
ಇಂದ್ರಾಕಂಗೆ.
ಸೊ ಎಲ್ರಿಗೂ ಬಾಯ್ ಮಾಡಿಬಿಟ್ಟು ಬರುವಷ್ಟರಲ್ಲಿ ನನ್ನ ತಂಗಿ ಊಟಕ್ಕೆ ಕೂತಿದ್ಲು, ನನಗೂ ಕೂಡ ಚೇರ್ ಇಟ್ಕೊಂಡಿದ್ಲು. ನಾ ನಾವು ಕೂಡ ಊಟ ಮಾಡ್ಕೊಂಡು ಹೊರಟ್ಬಿಡೋಣ, ಎಲ್ಲರೂ ಆದ್ರಲ್ಲ ಅಂತ ಹೇಳಿ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಕೂತ್ಕೊಂಡು ನಾನು ಗಾಡೀಲಿ ಬಂದಿದ್ದೆ, ಬಟ್ ಗಾಡಿನ ಯಾರ ಕೈಲಾದರೂ ಕೊಟ್ಕೊಂಡು ಕರ್ಕೊಬನ್ನಿ ಅಂತ ಹಸ್ಬೆಂಡ್ಗೆ ಹೇಳಿ, ಬಿಸಿಲು ತುಂಬ ಇತ್ತು ಅಂತ ಹೇಳಿ ನನ್ನ ತಂಗಿಯವ್ರ ಜೊತೆನೇ ಹೊರಟೆ.
ಮತ್ತೆ ವಿಡಿಯೋಗಳು ಚೆನ್ನಾಗಿ ಬರ್ತದೆ ಅಂತ
ಊಟ ಎಲ್ಲ ಮುಗೀತು, ಇವಾಗ ಮನೆಗೆ ಹೊರಟಿದ್ದೀವಿ. ಬರ್ಬೇಕಾದ್ರೆ ಗಾಡಿ ತಗೊಂಡ್ಬಂದಿದೆ. ಈ ಕಡೆಯಿಂದ ಹೋಗಕ್ಕೆ ನನ್ನ ತಂಗಿ ಅವ್ರ ಗಂಡ ಕಾರಲ್ಲಿ ಬಂದಿದ್ರು. ಹಂಗಾಗಿ ಬಿಸಿಲು, ಗಾಡಿ ಓಡಿಸ್ಕೊ ಹೋಗಕ್ಕಾಗಲ್ಲ ಅಂತ ಯಾರನ್ನಾದ್ರೂ ಕರ್ಕೊಂಡು ಗಾಡಿ ತಗೊಬನ್ನಿ ಅಂತ ಕೀಯ ನಮ್ಮ ಹಸ್ಬೆಂಡ್ ಕೈಲಿ ಕೊಟ್ಬಿಟ್ಟು ನಾವು ಕಾರಲ್ಲಿ ಹೊರಟಿದೀವಿ. ನಗರದಿಂದ ಮೈಸೂರಿಗೆ ಹೋಗೋ ರೋಡಿನಲ್ಲಿ ನಮ್ಮ ಮನೆ ಇರೋದು, ಅಂದರೆ ನಮ್ಮ ಊರು. ಹಂಗಾಗಿ ಅಮ್ಮ ಹೋಗ್ಬೇಕಾದ್ರೆ ಬಂದೋಗ್ರವ, ಹೊಲದಲ್ಲಿ ಸೊಪ್ಪೆಲ್ಲ ಕುಯ್ದಿಟ್ಟಿದ್ದೀನಿ, ತಗೊಂಡೋಗೋರಂತೆ ಅಂತ ಹೇಳಿದ್ರು. ಹಂಗಾಗಿ ಬಂದ್ವಿ. ಅಮ್ಮ ನೋಡಿ ಸೊಪ್ಪೆಲ್ಲ ಪ್ಯಾಕ್ ಮಾಡ್ತಾ ಇದ್ದಾರೆ ನಮ್ಮ ಮೂರು ಜನಕ್ಕೂ ಕೂಡ. ಅಮ್ಮಂದ್ರಿಗೆ ನಿಮಗೆ ಗೊತ್ತಲ್ಲ, ನಾವು ಎಷ್ಟೇ ತೊಗೊಂಡ್ರು ಅಮ್ಮಂದರು ಕೊಟ್ಟು ಕಳಿಸ್ದಂಗೆ ಆಗಲ್ಲ. ಸೊ ಹಂಗಾಗಿ ಎಷ್ಟೊಂದು ಸೊಪ್ಪನ್ನ ಕುಯ್ಕೊಬಂದಿದ್ರು ಅಂತ ಅಂದರೆ ಒಂದು ಕುಕ್ಕೆ ಎರಡು ಕುಕ್ಕೆ ಅಷ್ಟೇ ಕುಯ್ಕೊಬಂದಿದ್ರು. ನಿಮ್ಮೆಲ್ರಿಗೂ ಯಾರಿಗೆಲ್ಲ ಹೊಲದ ಸೊಪ್ಪು ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮಗಂತೂ ಹೊಲದ ಸೊಪ್ಪು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಓಕೆ ಫ್ಯಾಮ್, ಇವಾಗ ಅಮ್ಮನ ಮನೆ ಹತ್ರ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಬರ್ತಾ ಅಂದ್ವಿ. ಹಂಗೆ ಅಮ್ಮನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಮತ್ತೆ ಬರಬೇಕಾದ್ರೆ ಅಕ್ಕನ ಮನೆಗೆ ಹೋಗಿ ಅಲ್ಲಿ ಮಗಳನ್ನ ಬಿಟ್ಟು ನನ್ನ ತಂಗಿ ಮತ್ತು ಹಸ್ಬೆಂಡ್ ಆ ಕಡೆನೇ ಹೋದರು. ನಾನು ನಮ್ಮ ಅಕ್ಕನ್ನ ಗಾಡಿ ತಗೊಂಡು ಮನೆಗೆ ಬಂದೆ. ಮಗ ಬಂದಿದ್ದಾನೆ, ಅವನು ವಾಪಸ್ ಹೊರಡ್ತಾನೆ. ಸೊ ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹೆಂಗೆ ಅನ್ನಿಸ್ತು ಇವತ್ತಿನ ಬರ್ತ್ಡೇ ಫಂಕ್ಷನ್, ದೇವಸ್ಥಾನದಲ್ಲಿ ಬರ್ತ್ಡೇ ಫಂಕ್ಷನ್ ನಿಮಗೆಲ್ರಿಗೂ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇರೋರು ಮತ್ತು ಹೊಸ್ದಾಗಿ ನನ್ನ ವೀಡಿಯೋಗಳನ್ನ ನೋಡ್ತಾ ಇರೋರು ಯಾರಾದರೂ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. ಇಷ್ಟ ತನಕ ನನ್ನ ವಿಡಿಯೋನ ಇಷ್ಟಪಟ್ಟು ನೋಡಿದಂಥ ನಿಮ್ಮೆಲ್ರಿಗೂ thank you so much and love you ಜಾಸ್ತಿ ಜಾಸ್ತಿ ಜಾಸ್ತಿ. ಬಾಯ್.